ನಮಸ್ಕಾರ ಸ್ನೇಹಿತರೆ, welcome to vlog in Vidya. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಗಂಟೆ ಆಲ್ರೆಡಿ ಐದು ಗಂಟೆ ಆಗಿದೆ. ಎಲ್ಲ ಕೆಲಸನೂ ಮುಗಿಸಿ ನಾನು ಇವಾಗ ವ್ಲಾಗನ್ನು ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತು ದೋಸೆ ಹಿಟ್ಟು ರುಬ್ಬೋ ಕೆಲಸ ಇಲ್ಲ, ದೋಸೆ ಹಿಟ್ಟು ಕೂಡ ರೆಡಿ ಇದೆ, ನಿನ್ನೆ ಮಾಡಿದ್ದೆ, ಫ್ರಿಜ್ಜಲ್ಲಿದೆ. ಹಾಗಾಗಿ ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಬೆಳಿಗ್ಗೆಯಿಂದ ಮತ್ತೆ ಏನು ವ್ಲಾಗನ್ನು ಮಾಡಿಲ್ಲ. ವ್ಲಾಗ್ ಮಾಡಿದ್ದನ್ನು ಎಡಿಟಿಂಗ್ ಮಾಡಿ ಹಾಕಿದ್ದಷ್ಟೇನೆ ಫ್ರೆಂಡ್ಸ್. ಹಾಗಾಗಿ ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ಯಾವ ರೀತಿ ತಿಂಗಳ ಖರ್ಚನ್ನು ಕೊನೆಯಲ್ಲಿ ಲೆಕ್ಕ ತೆಗಿತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಲೂ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಷ್ಟೇನೆ ಇವತ್ತಿನ ವ್ಲಾಗು. ಬನ್ನಿ, ಇವಾಗ ನಾನು ಹೇಗೆ ತಿಂಗಳ ಕೊನೆಯಲ್ಲಿ ಲೆಕ್ಕ ತೆಗಿತೀನಿ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೇನೆ. ನಾನಿಲ್ಲಿ ಒಂದು ಚಿಕ್ಕ ಬುಕ್ಕಲ್ಲಿ ಬರಿತಾ ಇದ್ದೆ ಯಾವಾಗ್ಲೂ. ಫಸ್ಟ್ ಇಲ್ಲಿ ಯಾವ ಮಂತ್, ಇದು ಜುಲೈ ತಿಂಗಳಿಂದ ನಂದು ಸ್ಟಾರ್ಟ್ ಆಗಿರೋದು. ಇಲ್ಲಿ ನಾನು ತಿಂಗಳನ್ನು ಬರಿತಾ ಇದ್ದೆ. ಆಮೇಲೆ ಮನೆ ಸಾಮಾನು, ಇದು ಚಿಕ್ಕ ಬುಕ್ ತುಂಬ ಒತ್ತಡ ಆಗಿದೆ, ಅದಕ್ಕೋಸ್ಕರ ನಾನು ಇಲ್ಲಿ ದೊಡ್ಡ ಬುಕ್ಕಲ್ಲಿ ಬರೆದು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ ನಾನು ಇಲ್ಲಿ ನಾನು ಸಾಮಾನು, ತಿಂಗಳ ಸಾಮಾನು, ನಿಮ್ದು ಇದು ಮಂತ್ ಬಂದ್ಬಿಟ್ಟು ಇಲ್ಲಿ ಮಾರ್ಚ್ ಅಂತ ಬರ್ಕೊಳ್ತೀನಿ. ನಾನಿನ್ನ ಬರ್ದಿಲ್ಲ ಫ್ರೆಂಡ್ಸ್. ಇಲ್ಲಿ ತಿಂಗಳ ಸಾಮಾನು ಅಂತ ಬರಿತೀನಿ, ಇಲ್ಲಿ ಅಮೌಂಟ್ ಅಂತ ಬರ್ಕೊಳ್ತೀನಿ. ಫಸ್ಟ್ ಇದ್ರ ಬಗ್ಗೆ ಹೇಳ್ತೀನಿ. ತಿಂಗಳ ಸಾಮಾನು ಅಂದರೆ ತಿಂಗಳ ಮೊದಲಿಗೆ ನಾವು ಸಾಮಾನನ್ನು ತರ್ತೀವಿ. ತಂದರೆ ನಮಗೆ ಒನ್ ಮಂತ್ ಆಗುವಷ್ಟು ತರ್ತೀವಿ. ಅದರಲ್ಲಿ ಮತ್ತೆ ಖಾಲಿ ಆಗಿರುವಂಥದ್ದು ನಮಗೆ ಡೈಲಿ ಬೇಕಾಗಿರುವ ಹಾಲು, ಹೂವು, ತರಕಾರಿ ಅದನ್ನೆಲ್ಲ ನಾನು ಇಲ್ಲಿ ಬರ್ಕೊಳ್ತಾ ಹೋಗ್ತೀನಿ. ಡೈಲಿ ತಂದಿರುವಂತಹ ಐಟಮ್ ಏನೇನು ತರ್ತೀವಿ ನಾವು ಮನೆಗೆ ಅಂತ ಡೈಲಿ ತಂದಿರುವುದನ್ನು ಇಲ್ಲಿ ಬರ್ಕೊಳ್ತಾ ಹೋಗ್ತೀನಿ. ಪಕ್ಕದಲ್ಲಿ ಹಾಗೇನೆ ಅಮೌಂಟ್ ಕೂಡ ಬರ್ಕೊಳ್ತೀನಿ. ಕರೆಂಟ್ ಬಿಲ್ ಆಗಿರಬಹುದು, ಎಲ್ಲ ಎಲ್ಲ ರೀತಿಯೂ ನಾನು ಇಲ್ಲಿ ಬರ್ಕೊಳ್ತೀನಿ. ಮನೆಗೆ ತಂದಿರುವ ಐಟಮ್ ಹಾಗೇನೆ ಅಮೌಂಟ್. ತಿಂಗಳ ಕೊನೆಯಲ್ಲಿ ಇಲ್ಲಿ ಲೆಕ್ಕ ತೆಗಿತೀನಿ, ಎಷ್ಟಾಗಿದೆ ಈ ತಿಂಗಳ ಖರ್ಚು ಅನ್ನೋದನ್ನು ನಾನು ಲೆಕ್ಕ ತೆಗಿತೀನಿ. ಆವಾಗ ನನಗೆ ಲೆಕ್ಕ ಸಿಗುತ್ತೆ. ಗ್ಯಾಸ್ ಸಿಲಿಂಡರ್ ತೆಗೆದುಕೊಂಡಿದ್ದಾಗಿರಬಹುದು, ಎಲ್ಲನೂ ಕೂಡ ಇದರಲ್ಲೇ ಆ್ಯಡ್ ಆಗುತ್ತೆ. ಮನೆ ತಿಂಗಳ ಖರ್ಚಲ್ಲೇ ಆ್ಯಡ್ ಮಾಡ್ತೀನಿ. ಇಲ್ಲಿ ನಮ್ಮದು ಬಾಡಿಗೆ ಮನೆ ಅಲ್ಲ, ಸ್ವಂತ ಮನೆ ಆಗಿರೋದ್ರಿಂದ ಮನೆ ಬಾಡಿಗೆ ಕಟ್ಟೋ ಅವಶ್ಯಕತೆ ಇಲ್ಲ ನಮಗೆ. ಹಾಗಾಗಿ ನಾನು ಬರೀ ಸಾಮಾನು ಮತ್ತು ಇಲ್ಲಿ ಅಮೌಂಟನ್ನು ಬರ್ಕೊಳ್ತಾ ಹೋಗ್ತೀನಿ. ಈ ಕಡೆ ಬಂದ್ಬಿಟ್ಟು ನೀವು, ನಾನೇನು ಮಂತ್ಲಿ ಮಂತ್ಲಿ ಬಟ್ಟೆಗಳನ್ನೆಲ್ಲ ತೆಗೆದುಕೊಳ್ಳಲ್ಲ. ಹಾಗೆಯೇ ನಾನು ಯಾವುದೇ ರೀತಿಯ ಯಾವುದೇ ರೀತಿಯಾದಂತಹ ಬ್ಯೂಟಿ ಪ್ರಾಡಕ್ಟ್ಸನ್ನು ಯೂಸ್ ಮಾಡಲ್ಲ. ನೀವು ನೋಡ್ತಾ ಇರಬಹುದು ನನ್ನನ್ನು. ಹಾಗಾಗಿ ನಾನು ಇಲ್ಲಿ ಏನನ್ನು ಬರ್ಕೊಳ್ಳೋದಿಲ್ಲ, ನಿಮಗೋಸ್ಕರ ಅಂತ ಬರ್ತಿದ್ದೀನಿ. ಇಲ್ಲಿ ನೀವು ಮಂತ್ಲಿ ಬಟ್ಟೆ ತೆಗೆದುಕೊಳ್ಳೋರಾದರೆ ಇಲ್ಲಿ ನೀವು ಬ್ಯೂಟಿ ಪ್ರಾಡಕ್ಟ್ಸ್ ಅಂದರೆ ಬಟ್ಟೆ, ನಿಮ್ಗೆ ಯಾವ ಯಾವುದೇ ರೀತಿ ಲಿಪ್ಸ್ಟಿಕ್ಕು, ಕಾಜಲು ಏನೇನು ತೆಗೆದುಕೊಳ್ತೀರೋ ಅವೆಲ್ಲನೂ ಬರೀತಾ ಇಲ್ಲಿ ಅಮೌಂಟನ್ನು ಬರೀತಾ ಹೋಗಿ. ನಿಮಗೆ ತಿಂಗಳ ಕೊನೆಯಲ್ಲಿ ತಿಂಗಳ ಕೊನೆಯಲ್ಲಿ ನೀವು ಯಾವುದಕ್ಕೆ ಎಷ್ಟು ದುಡ್ಡನ್ನು ಎಲ್ಲಿ ಪೇ ಮಾಡಿದ್ದೀರಾ ಅನ್ನೋದನ್ನು ಕೂಡ ನೀವು ಕಂಡು ಹಿಡ್ಕೊಳ್ಬಹುದು. ಎಲ್ಲಿ ಜಾಸ್ತಿ ಖರ್ಚಾಗಿದೆ, ಯಾವುದ್ರ ಬ ಯಾವುದ್ರ ಮೇಲೆ ನಾವು ಜಾಸ್ತಿ ದುಡ್ಡನ್ನು ಸ್ಪೆಂಡ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಇಲ್ಲಿ ಲೆಕ್ಕ ತೆಗಿಬಹುದು. ಅದಕ್ಕೋಸ್ಕರನೇ ನಾನು ಈ ಥರದೊಂದು ಬುಕ್ ಮಾಡಿ ಪ್ರತಿ ತಿಂಗಳು ಡೈಲಿ ನನ್ನ ಹಸ್ಬೆಂಡ್ ಏನು ತರ್ತಾರೋ ಅದನ್ನು ನಾನು ಬರೆದಿಟ್ಕೊಳ್ತೀನಿ. ಈ ಥರ ಬುಕ್ಕಲ್ಲಿ ನಾನು ಬರೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಮಂತ್ಲಿ ಕೊನೆಯಲ್ಲಿ ಇದರ ಲೆಕ್ಕ ತೆಗೆದ್ರೆ ನನಗೆ ಈ ಮಂತ್ ನನ್ನ ನಮ್ಮ ಊಟ ತಿಂಡಿ ಎಲ್ಲ ವಿಷಯದಲ್ಲೂ ಮನೆ ವಿಷಯದಲ್ಲಿ ಎಷ್ಟು ಖರ್ಚು ಬಂದಿದೆ ಅನ್ನೋದು ಕೂಡ ನಾನು ತಿಳ್ಕೊಳ್ತೀನಿ ಅಷ್ಟೇನೆ ಫ್ರೆಂಡ್ಸ್. ಇನ್ನು ಅಂಗಡಿ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅಂಗಡಿ ಬಾಡಿಗೆ ಕಟ್ಟೋದು ಅದೆಲ್ಲ ಸಪ್ರೇಟ್, ಅದನ್ನು ನಾನು ಮನೆ ಖರ್ಚಲ್ಲಿ ತೆಗೆದುಕೊಳ್ಳಲ್ಲ. ಮನೆ ಖರ್ಚಿಂದಷ್ಟೇ ಇದರಲ್ಲಿ ನಾನು ಬರೆಯೋದು. ಅಂಗಡಿ ಕರೆಂಟ್ ಬಿಲ್ ಹಾಗೂ ಅಂಗಡಿ ಬಿಲ್ಲೆಲ್ಲ ನನ್ನ ಹಸ್ಬೆಂಡ್ ಅಲ್ಲೇನೆ ನೋಡ್ಕೊಳ್ತಾರೆ. ನಾನು ಯಾಕೆ ಹಿಂಗೆ ಮಾ ಹೀಗೆ ಮಾಡ್ತೀನಿ ಅಂದರೆ, ನಾವು ಯಾವುದ್ರ ಮೇಲೆ ಎಷ್ಟು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀವಿ, ಅನ್ ಎಲ್ಲಿ ನಾವು ಸ್ವಲ್ಪ ದುಡ್ಡನ್ನು ಸೇವಿಂಗ್ ಮಾಡಿ ಇಡಬಹುದು ಅನ್ನೋಗೋಸ್ಕರ ನಾನು ಈ ರೀತಿ ಮಾಡ್ತಾ ಹೋಗ್ತೀನಿ ಅಷ್ಟೇನೆ ಫ್ರೆಂಡ್ಸ್, ಬಿಟ್ಟರೆ ಇನ್ನೇನಿಲ್ಲ. ಹಾಗೇನೆ ಇಲ್ಲಿ ನನ್ನ ಹಸ್ಬೆಂಡ್ ಒಬ್ಬರೇ ದುಡ್ದು ನಮ್ಮ ಜೀವನ ಆಗೋದು. ಯಾಕೆಂತಂದರೆ ನಾನು ಹೌಸ್ ವೈಫ್ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಒಬ್ಬರದ್ದೇ ಕೆಲಸ ಇಲ್ಲಿ. ಅದಕ್ಕೋಸ್ಕರ ನಾನು ಎಲ್ಲಿ ನಾನು ಎಷ್ಟು ದುಡ್ಡನ್ನು ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನು ಕೂಡ ಲೆಕ್ಕ ತೆಗೆಯೋದಕ್ಕೋಸ್ಕರ ಹೀಗೆ ಮಾಡ್ತೀನಿ ಅಷ್ಟೇನೆ ಫ್ರೆಂಡ್ಸ್. ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸಿತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೇನೆ ತುಂಬ ಜನ ಕೇಳೋ ಪ್ರಶ್ನೆ, ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾನು ಇರೋದೇ ಹೀಗೆ, ನನಗೇನು ಮತ್ತೆ ಇದರಲ್ಲಿ ಚೇಂಜ್ ಆಗಬೇಕು, ನಾನು ಚೆನ್ನಾಗಿ ಕಾಣಬೇಕು, ಅಥವಾ ನಾನು ಲಿಪ್ಸ್ಟಿಕ್ ಹಾಕೊಂಡು ಬರಬೇಕು, ಕಾಜಲ್ ಹಾಕೊಂಡು ಬರಬೇಕು, ಇನ್ನು ಬ್ಯೂಟಿ ಪ್ರಾಡಕ್ಟ್ಸನ್ನು ಯೂಸ್ ಮಾಡಬೇಕು, ನನಗೆ ಆ ಥರ ಯಾವ ರೀತಿ ಯಾವತ್ತೂ ಅನಿಸಿಲ್ಲ. ಅದಕ್ಕೋಸ್ಕರ ನಾನು ಹೇಗಿದ್ದೀನೋ ಹಾಗೆ ಬರ್ತಾ ಇದ್ದೀನಿ ಅಷ್ಟೇನೆ ಫ್ರೆಂಡ್ಸ್, ಬಿಟ್ಟರೆ ಇನ್ನೇನೂ ಇಲ್ಲ. ನನಗೆ ಯಾವತ್ತೂ ಆ ಥರ ಎಲ್ಲ ಅನಿಸೋದು ಇಲ್ಲ. ತುಂಬ ಜನ ಕೇಳ್ತಾ ಇದ್ದಾರೆ ನೀವು ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ. ಮುಂದಿನ ದಿನಗಳಲ್ಲಿ ನನಗೂ ಆ ಥರದ್ದೆಲ್ಲ ಅನಿಸಿದ್ರೆ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಸುಜಾತ ಜೆ ಅವರು ನನಗೆ ಕಮೆಂಟ್ ಹಾಕಿದ್ದಾರೆ, hi Vidya, don't change your lifestyle for others, you are good in what you know. ಇವರ ಕಮೆಂಟನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕೆಂತಂದರೆ ನಾನು ಯಾವಾಗಲೂ ಫ್ಯಾಷನ್ ಬಗ್ಗೆ ನಾನು ಹಾಗಿರಬೇಕು ಹೀಗಿರಬೇಕು ಅಂತ ನಾನು ಯಾವತ್ತೂ ಕನಸು ಕಾಣೋದಿಲ್ಲ. ನನಗೆ ದೇವ್ರು ಏನು ಕೊಟ್ಟಿದ್ದಾನೋ ನಾನು ಅಷ್ಟರಲ್ಲೇ ತೃಪ್ತಿ ಪಟ್ಕೊಂಡು ಬದುಕ್ತಾ ಇರೋವಳು. ನಿಮ್ಗಳಿಗೆ ಹೇಗೆ ಅನಿಸುತ್ತೆ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಮನುಷ್ಯ ಯಾವಾಗ ಹೇಗೆ ಚೇಂಜ್ ಆಗ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾನು ಕೂಡ ಮುಂದೊಂದು ದಿನ ಚೇಂಜ್ ಆದರೂ ಆಗಬಹುದು, ಆಗೋದೇ ಇಲ್ಲ. ನಾನು ಮಾಡ್ಕೊ ನಾನು ಯಾವುದೇ ರೀತಿಯಾದಂಥ ಬ್ಯೂಟಿ ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದೇ ಇಲ್ಲ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಇಷ್ಟು ದಿನ ನಾನು ಹೇಗಿದ್ದೀನೋ ಮುಂದೆನೂ ನಾನು ಹಾಗೆ ಇರೋದಕ್ಕೆ ಬಯಸ್ತೀನಿ. ಆದರೂ ನನ್ನ ಮೈಂಡಲ್ಲಿ ನಾನು ಹಾ ಇನ್ನೂ ಏನಾದರೂ ಬಳಸಬೇಕು ಬ್ಯೂಟಿ ಪ್ರಾಡಕ್ಟ್ಸನ್ನೆಲ್ಲ ಅಂತಂದರೆ ನೋಡೋಣ ಮುಂದಿನ ದಿನಗಳಲ್ಲಿ. ಹಾಗೇನೆ ಫ್ರೆಂಡ್ಸ್, ಇವತ್ತಿನ ಕಾಮೆಂಟಲ್ಲಿ ಸವಿತಾ ಅವರು ನನ್ನ ಮಗನಿಗೆ ಎಕ್ಸಾಮ್ ಇದೆ, ಅವನಿಗೆ ವಿಶ್ ಮಾಡಿ ಅಂತ ಹೇಳ್ತಾ ಇದ್ದೀರ ಹೇಳ್ತಾ ಇದ್ದಾರೆ. ಆಲ್ the best Savita ಅವರು, ಮಗನ ಹೆಸರನ್ನ ಹಾಕಿಲ್ಲ ಇಲ್ಲಿ. ಆಲ್ the best, ಚೆನ್ನಾಗಿ ಎಕ್ಸಾಮನ್ನು ಬರೀರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಸುಧಾ ಸಬ್ಜಲಿ ಅವರು ನನಗೆ ಹಾಯ್ ಹೇಳಿ ಅಂತ ಹೇಳಿದ್ದಾರೆ. ನನ್ನ ಕಡೆಯಿಂದ ನಿಮಗೆ ಹಾಯ್ ಸುಧಾ ಅವರೇ. ಕಾರುಣ್ಯ ಪಾಟೀಲ್ ಅವರೇ, ನಿಮಗೆ ನನ್ನ ಕಡೆಯಿಂದ ಹಾಯ್. ಕಾರುಣ್ಯ ಪಾಟೀಲ್ ಅವರು ನನ್ನ ಮೊದಲಿನ ವಿಡಿಯೋದಿಂದ ಇಲ್ಲಿವರೆಗೂ ನೋಡ್ತಾ ಇದ್ದೀನಿ ಅಂತ ನನಗೆ ಇವತ್ತು ಕಮೆಂಟ್ ಹಾಕಿದ್ದಾರೆ. ನನಗೆ ತುಂಬ ಖುಷಿ ಆಯಿತು ಕಾರುಣ್ಯ ಅವರೇ ನಿಮ್ಮ ಕಮೆಂಟನ್ನು ಓದ್ಬಿಟ್ಟು. ಹಾಗೇನೆ ನಿಮ್ಮೆಲ್ಲರ ಸಪೋರ್ಟ್ ಮುಂದೆನೂ ಕೂಡ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಹಾಗೇನೆ ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.